ಮೈಸೂರು ನಗರ ಜಿಲ್ಲೆ ಜಾತ್ಯತೀತ ಜನತಾದಳದ ವತಿಯಿಂದ ಮಾಜಿ ಸಚಿವರಾದ ಸಾರಾ ಮಹೇಶ್ ನೇತೃತ್ವದಲ್ಲಿ ಮೈಸೂರಿನ ಗಾಂಧಿ ಬಳಿ ಎಡಿಜಿಪಿ ಚಂದ್ರಶೇಖರ್ ಹೇಳಿಕೆ ವಿರುದ್ಧ ಜೆಡಿಎಸ್ ಬೃಹತ್ ಪ್ರತಿಭಟನೆ. ಎಡಿಜಿಪಿ ಚಂದ್ರಶೇಖರ್ ಅವರು ಮಾಜಿ ಮುಖ್ಯಮಂತ್ರಿ ಹಾಗೂ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಹಾಗೂ ಮಂಡ್ಯ ಜಿಲ್ಲಾ ಲೋಕಸಭಾ ಸದಸ್ಯ ಹಾಗೂ ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರ ಬಗ್ಗೆ ಅವಾಚ್ಯ ಪದ ಬಳಕೆ ಮತ್ತು ಹಂದಿ ಪದ ಬಳಕೆ ಮಾಡಿ ಕೇಂದ್ರ ಸಚಿವರ ವಿಚಾರದಲ್ಲಿ ಅಘೋರವಾಗಿ ನಡೆದುಕೊಂಡಿದ್ದಾರೆ. ಎಡಿಜಿಪಿ ಚಂದ್ರಶೇಖರ್ ಅವರು ಕರ್ನಾಟಕದ ಕೇಡರ್ ಅಧಿಕಾರಿ ಎಲ್ಲ, ಅವರು ಹಿಮಾಚಲ ಪ್ರದೇಶದ ಕೇಡರ್ ಅಧಿಕಾರಿ. ಇಂತಹ ಭ್ರಷ್ಟ ನೀಚ ಅಧಿಕಾರಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವಿರಲಿ ಹಾಗೂ ಎಡಿಜಿಪಿ ಚಂದ್ರಶೇಖರ್ ಅವರು ಬಹಿರಂಗವಾಗಿ ಎಚ್.ಡಿ. ಕುಮಾರಸ್ವಾಮಿ ಅವರಲ್ಲಿ ಕ್ಷಮೆಯಾಚಿಸಬೇಕು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ಸದರಿ ಅಧಿಕಾರಿಯನ್ನ ರಾಜ್ಯದಿಂದ ತಮ್ಮ ಸ್ವಸ್ಥಾನಕ್ಕೆ ಮರಳಿ ಕಳುಹಿಸಬೇಕು. ಈ ಬಗ್ಗೆ ತುರ್ತು ಕ್ರಮ ವಹಿಸಿದ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಹಂತ ತೀವ್ರಗೊಳಿಸಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಸರ್ಕಾರವನ್ನು ಈ ಮೂಲಕ ಎಚ್ಚರಿಸಿದರು. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಮೈಸೂರು ನಗರ ನಗರಾಧ್ಯಕ್ಷರಾದ ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಕೆಟಿ ಚೆಲುವೇಗೌಡ, ಎಸ್ಬಿಎಂ ಮಂಜು, ಟಿ ನರಸೀಪುರ ಕ್ಷೇತ್ರದ ಮಾಜಿ ಶಾಸಕರಾದ ಅಶ್ವಿನ್ ಕುಮಾರ್, ಪಾಲ್ಕನ್ ಬೋರೇಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ನಿನ್ನೆ ಚಾಮುಂಡೇಶ್ವರಿ
ಇವತ್ತಲ್ಲ, ಇವತ್ತು ಹಾಕೊಳ್ಳೋದಲ್ಲ, ಇವತ್ತು.
ಮೊದಲನೇ ಅವರು ಅಧ್ಯಕ್ಷರಿದ್ದಾರೆ, ಚಾಮುಂಡೇಶ್ವರಿ ಕ್ಷೇತ್ರದ ಅಧ್ಯಕ್ಷರಾಗಿ ರಾಜ್ಯದ ಮುಖ್ಯಮಂತ್ರಿ ಒಳ್ಳೇದಾಗ್ಲಿ ಅಂತ ತಾನೇ ಹೇಳ್ಬೇಕು, ಕೆಟ್ಟದ್ದಾಗಿ ಅಂತ ಹೇಳಕ್ಕಾಗಲ್ಲ. ಅದರಿಂದ ಅವರ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ.
ಅಂತ ಟೈಮಲ್ಲೆಲ್ಲ
ಚೀಫ್ ಸೆಕ್ರೆಟರಿ ಏನ್ ಮಾಡ್ತಾ ಇದ್ದಾರೆ? DG and IG ಏನ್ ಮಾಡ್ತಾ ಇದ್ದೀರಿ? ಕಾನೂನು ಸುವ್ಯವಸ್ಥೆನ ಯಾರು ಕಾಪಾಡಬೇಕು ಅಂತ ಇಲಾಖೆಯ ಇವತ್ತು ಯೂನಿಫಾರ್ಮ್ ಹಾಕೊಂಡ್ರೆ ಆ ಯೂನಿಫಾರ್ಮೇ ನಮ್ಮ ದೇವರು ಅನ್ನುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಅನೇಕ ಅಧಿಕಾರಿಗಳು ಈ ಯೂನಿಫಾರ್ಮ್ ಹಾಕೊಂಡು ಇಂಥ ಒಬ್ಬ ಭ್ರಷ್ಟ, ನೀವು ಪ್ರಾಮಾಣಿಕರಾಗಿದ್ರೆ ನೀವು ಹಿಮಾಚಲ ಪ್ರದೇಶದಲ್ಲಿ ನಿಮ್ಮ ನೌಕರಿ ಇರ್ತಕ್ಕಂಥದ್ದು, ನೀವು ಯಾರ ಕಾಲ್ ಕೈ ಹಿಡಿದು ನನ್ನ ಆರೋಗ್ಯ ಸರಿಗಿಲ್ಲ, ನನಗೆ ಆಸ್ತಮಾ,
ಒಂದು 2 ಮಿನಿಟ್ಸ್. ಶೋಲ್ಡರ್ ಮೇಲೆ ಭಾರ ಬಿಡು, ಶೋಲ್ಡರ್ ಮೇಲೆ ಭಾರ ಬಿಡು, ತಲೆ ಮೇಲೆ ಭಾರ ಬಿಡು.
ಕರ್ನಾಟಕದಲ್ಲಿ 2008ರಿಂದ ಇಲ್ಲಿವರೆಗೆ ಇದ್ದೀರಲ್ಲ,
ಹಂಗೆ.
ಯಾವ IPS, IRS, IAS ಅಧಿಕಾರಿಗಳ ಮೇಲೆ ಒಬ್ಬ ಇನ್ಸ್ಪೆಕ್ಟ್ರು ಅಥವಾ ಅವ್ರ ಕೈ ಕೆಳಗಿನ ನೌಕರರು ದೂರನ್ನ ಕೊಟ್ಟಿರೋದು ನೋಡಿದ್ದೀರಿ? ಈ ಒಬ್ಬ ನೌಕರರ ಮೇಲೆ ಕೊಟ್ಟಿಲ್ಲ. ಇಂಥ ಒಬ್ಬ ನೌಕರ ಒಬ್ಬ ಕೇಂದ್ರ ಸಚಿವರನ್ನ ಮಾತಾಡ್ತಾರೆ, ಯಾರು ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದು.
ಅವ್ರಿಗೆ ಯಾವ ರೀತಿ ಸಂಪರ್ಕ, ಯಾಕೆ ನಿಲ್ಬೇಕು? FIR ಮಾಡ್ಬೇಕಾದ್ರು ನೋಡಿ, ಇವತ್ತು ಇಲ್ಲಿ ಹೋರಾಟ ಮಾಡ್ತಾ ಇದ್ರು ಪಾಪ ನಮ್ ಕೆಲವು ಕಾರ್ಯಕರ್ತರು ಹೋದ್ರೆ ಒಂದ್ ಶಾಮಿಯಾನ ಹಾಕಕ್ಕೆ ಅವಕಾಶ ಕೊಡ್ಲಿಲ್ಲ. ಬಿಸಿಲು ತಳಿಲಾರ್ದೆ ನೋಡಿ ಇಲ್ಲಿ ಮರದಂಡಿಲ್ ಬಂದು ಹೋರಾಟ ಮಾಡ್ತಾರೆ. ಏನ್ ಹೋರಾಟ ಮಾಡ್ಬೇಕಾದ್ರು ಅದಕ್ಕೊಂದು ರೀತಿ ನೀತಿ.
ಸರ್, ಈ ಕಡೆ ಮುಂದೆ ನೋಡ್ಕೊಂಡ್ ಮಾತಾಡಿ ಸರ್.
ಹೋರಾಟ ಮಾಡುವಂತವ್ರು, ನ್ಯಾಯ ಕೇಳುವಂತವ್ರು ಮನುಷ್ಯರು. ಕಾಂಗ್ರೆಸ್ ಚಮಚಾಗಿರಿ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಪೋಸ್ಟಿಂಗ್ಗೋಸ್ಕರ ಚಮಚಾಗಿರಿ ಮಾಡುತ್ತಿರುವ ಕೆಲವು ಪೊಲೀಸ್ ಅಧಿಕಾರಿಗಳಿಗೆ, ಪೋಸ್ಟಿಂಗ್ಗೋಸ್ಕರ ಚಮಚಾಗಿರಿ ಮಾಡುತ್ತಿರುವ ಕೆಲವು ಪೊಲೀಸ್ ಅಧಿಕಾರಿಗಳಿಗೆ, ಇಂದ ಬಂದು ಕರ್ನಾಟಕವನ್ನು ಮೇಯ್ತಿರುವ ಹಂದಿ ಚಂದ್ರಶೇಖರ್ಗೆ.
ತೊಲಗಲಿ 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 ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ಗಾಡಿ ನಿಂತದಲ್ಲ.
ಓಡಿಸಿ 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 ಓಡಿಸಿ
ಐತಲ್ಲ.
ಹೋರಾಟಕ್ಕೆ, ಹೋರಾಟಕ್ಕೆ,
ರೈತ ಬಾಂಧವರಾದ, ಬಡವರ ಬಾಂಧವರಾದ ಎಚ್ ಡಿ ಕುಮಾರಣ್ಣನ್ಗೆ, ಮಣ್ಣಿನ ಮಗ, ರೈತರಿಗೆ ಅನ್ನ ಕೊಡುತ್ತಿರುವ ದೇವರು ಎಚ್ ಡಿ ಕುಮಾರಣ್ಣನ್ಗೆ, ಮಣ್ಣಿನ ಮಗ ಎಚ್ ಡಿ ದೇವೇಗೌಡರಿಗೆ ಜಯವಾಗಲಿ. ಜೈ ಜನತಾ.
ಎಲ್ಲಿ ಸೋಮವಾರ ಕಾಣ್ತೇನೋ?